Dharmasthala ಫೈಲ್ಸ್ ಹದಿಮೂರು ಸ್ಥಳ ನೂರು ಪ್ಲಸ್ ಶವ. ಏಳು ಮತ್ತು ಎಂಟನೇ ಪಾಯಿಂಟ್ನಲ್ಲಿ ರಾಶಿ ರಾಶಿ ಹೆಣ. ಗೃಹ ಸಚಿವರನ್ನ ಭೇಟಿಯಾಗಿದ್ದೇಕೆ ಎಸ್ಐಟಿ ಮುಖ್ಯಸ್ಥ? Dharmasthala ಫೈಲ್ಸ್ ಕೆದಕ್ತಾ ಹೋದ್ರೆ ರಕ್ತ ಸಿಕ್ತಾ ಅಧ್ಯಾಯ ತಿಳಿದುಕೊಳ್ತಿದೆ. ಒಂದೊಂದು ಪಾಯಿಂಟ್ನಲ್ಲೂ ರಾಶಿ ರಾಶಿ ಹೆಣ ಸಿಗುತ್ತಾ ಅನ್ನೋ ಆತಂಕ ಕುತೂಹಲ ಗರಿಗೆದರುತ್ತಿದೆ. ಹಾಗಾದ್ರೆ ಇದುವರೆಗೂ ಗುರುತು ಮಾಡಿರೋ ಆರು ಸ್ಥಳಗಳಲ್ಲಿ ಅಗೆದು ನೋಡಿದಾಗ ಸಿಕ್ಕಿದ್ದು ಹನ್ನೆರಡು ಮೂಳೆ, ನಾಲ್ವರ ಕಳೇಬರ. ಹಾಗಾದ್ರೆ ಇನ್ನುಳಿದ ಏಳು ಸ್ಥಳಗಳಲ್ಲಿ ಹೆಣಗಳ ರಾಶಿಯೇ ಸಿಗುತ್ತಾ? ದೂರುದಾರ ಭೀಮಾ ಬಿಚ್ಚಿಡ್ತಾ ಇರೋ ಒಂದೊಂದು ಸುಳಿವು ಪ್ರಕರಣದ ದಿಕ್ಕು ದೆಸೆಯನ್ನೇ ಅದಲು ಬದಲು ಮಾಡ್ತಿದ್ಯಾ? ಎಸ್ಐಟಿ ಅಧಿಕಾರಿಗಳೇ ದಿಕ್ಕೆಟ್ಟು ನೋಡುವಂತಾಗ್ತಿದ್ಯಾ? ಏಳನೇ ಪಾಯಿಂಟ್ ಅಗಿಯೋದಕ್ಕೂ ಮೊದಲೇ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ದಕ್ಕೆ ಆ ಕುರಿತ ಇನ್ಸೈಟ್ ಮಾಹಿತಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನೂರಾರು ಹೆಣಗಳನ್ನ ಹೂತಿಟ್ಟ Dharmasthala ಪ್ರಕರಣ ದಿನೇ ದಿನೇ ರೋಚಕತೆ ಪಡ್ಕೊಂತಿದೆ. ಗುರುತು ಮಾಡಿದ ಆರನೇ ಸ್ಥಳದಲ್ಲಿ ಹನ್ನೆರಡು ಮೂಳೆ ಸಿಕ್ಕಿದ್ದೆ ತಡ ಈ ಪ್ರಕರಣ ಮತ್ತಷ್ಟು ಕುತೂಹಲ ಕೆರಳಿಸ್ತಿದೆ. ರೋಚಕ ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನ ಪಡ್ಕೊಂತಿದೆ. ಇದೇ ಕಾರಣಕ್ಕೆ ಇವತ್ತು ಬೆಳ್ಳಂಬೆಳಗ್ಗೆ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ಇದು ಸಾಕಷ್ಟು ಕುತೂಹಲವನ್ನ ಕೆರಳಿಸುತ್ತಿದೆ. ಯಾಕಂದ್ರೆ ಗುರುತು ಮಾಡಿರೋ ಇನ್ನುಳಿದ ಏಳು ಸ್ಥಳಗಳಲ್ಲಿ ಹೆಣಗಳ ರಾಶಿಯೇ ಸಿಗೋ ಸಾಧ್ಯತೆ ಇದೆ ಅನ್ನೋ ಮಾತುಗಳು ದಟ್ಟವಾಗಿ ಕೇಳಿ ಬರ್ತೇವೆ. ಅದರಲ್ಲೂ ಸಾಕ್ಷಿದಾರನ ಪರ ವಕೀಲರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದರಂತೆ ಮೊದಲ ಐದು ಪಾಯಿಂಟ್ಗಳಲ್ಲಿ ಹೆಚ್ಚು ಶವ ಸಿಕ್ಕಿಲ್ಲ. ಇದೇ ರೀತಿ ಆರು ಮತ್ತು ಏಳನೇ ಪಾಯಿಂಟ್ಗಳಲ್ಲೂ ಹೆಚ್ಚಿನ ಶವಗಳು ಸಿಕ್ಕಿಲ್ಲ. ಆದ್ರೆ ಒಂಬತ್ತರಿಂದ ಹದಿಮೂರು ಗುರುತು ಮಾಡಿರೋ ಸ್ಥಳಗಳಿವೆಯಲ್ಲ, ಅಲ್ಲಿ ಸಾಮೂಹಿಕವಾಗಿ ಹೆಣಗಳನ್ನ ಹೂಳಲಾಗಿದೆಯಂತೆ. ದೂರುದಾರನ ಪರ ವಕೀಲರು ಹೀಗೆ ಹೇಳ್ತಾ ಇರೋದನ್ನ ನೋಡಿದ್ರೆ ಸದ್ಯದಲ್ಲೇ Dharmasthala ಪ್ರಕರಣ ಮತ್ತಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನ ಪಡೆದುಕೊಳ್ಳೋ ಸಾಧ್ಯತೆ ಇದೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಎಸ್ಐಟಿ ಅಧಿಕಾರಿಗಳು ಆರಂಭದಲ್ಲಿ ಗುರುತಿಸಿರುವ ಐದು ಪಾಯಿಂಟ್ಗಳು ನದಿ ಬದಿಯಲ್ಲೇ ಇವೆ. ಹೀಗಾಗಿ ಸ್ವಲ್ಪ ಅಗದ್ರೆ ಸಾಕು ನೀರು ಬರ್ತಾ ಇತ್ತು. ಇದು ಎಸ್ಐಟಿ ತಂಡದ ಶೋಧ ಕಾರ್ಯಕ್ಕೆ ಹಿನ್ನಡೆಯನ್ನುಂಟು ಮಾಡುವಂತೆ ಮಾಡಿತ್ತು. ಆದ್ರೀಗ ಏಳು ಮತ್ತು ಎಂಟನೇ ಪಾಯಿಂಟ್ಗಳು ರಸ್ತೆ ಪಕ್ಕದಲ್ಲೇ ಇವೆ. ಇದರಿಂದ ಎಸ್ಐಟಿ ಕಾರ್ಯಾಚರಣೆಯನ್ನ ವೀಕ್ಷಿಸಲು ಜನ ತಂಡೋಪತಂಡಗಳಾಗಿ ಬರ್ತಿದ್ದಾರೆ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಜನರ ಗುಂಪನ್ನ ಕಂಟ್ರೋಲ್ ಮಾಡಿ ಕಾರ್ಯಾಚರಣೆ ಶುರು ಮಾಡಬೇಕಾಗಿದೆ. ಇನ್ನ ಎಂಟನೇ ಪಾಯಿಂಟ್ ಅಂತೂ ಎಲ್ಲರ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ. ಯಾಕಂದ್ರೆ ಸುಜಾತಾ ಭಟ್ ಅವರ ಪರ ವಕೀಲರು ಆರೋಪಿಸಿದಂತೆ ಪಾಯಿಂಟ್ ನಂಬರ್ ಎಂಟರ ಒಂದರಲ್ಲೇ ಸುಮಾರು ಎಂಟರಿಂದ ಒಂಬತ್ತು ಶವಗಳಿವೆಯಂತೆ. ಒಂದೊಮ್ಮೆ ಇಲ್ಲಿ ಒಂದಕ್ಕಿಂತ ಹೆಚ್ಚು ಶವಗಳ ಅಸ್ಥಿ ಪಂಜರಗಳೇನಾದ್ರೂ ಸಿಕ್ಕಿದ್ರೆ ಈ ಪ್ರಕರಣದ ಗಾಂಭೀರ್ಯತೆ ದುಪ್ಪಟ್ಟಾಗುತ್ತೆ. ನ್ಯಾಷನಲ್ ಮತ್ತು ಇಂಟರ್ ನ್ಯಾಷನಲ್ ಮೀಡಿಯಾಗಳು ಕೂಡ ಇತ್ತ ತಿರುಗಿ ನೋಡ್ತಾವೆ. ಆಗ ಆರೋಪಿಗಳು ಎಷ್ಟೇ ಪ್ರಭಾವಿಗಳಾಗಿದ್ರೂ ಅವರನ್ನ ರಕ್ಷಣೆ ಮಾಡೋದಕ್ಕಾಗಲ್ಲ.
ಹಾಗಾದ್ರೆ ಕಾರ್ಯಾಚರಣೆಗೆ ತೊಡಕಾಗುತ್ತಿರೋದೇಕೆ? ಸೋಮವಾರದಿಂದ ಪ್ರಾರಂಭವಾದ ಶೋಧ ಕಾರ್ಯಾಚರಣೆಯಲ್ಲಿ ಮೊದಲ ಮೂರು ದಿನದಲ್ಲಿ ಶವ ಶೋಧ ತಂಡವು ನದಿಯ ಬಲದಡದಲ್ಲಿರುವ ಒಂದರಿಂದ ಐದು ಪಾಯಿಂಟ್ಗಳಲ್ಲಿ ತೀವ್ರ ಶೋಧ ನಡೆಸಿತ್ತು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ನೇತ್ರಾವತಿ ನದಿಯಲ್ಲಿ ಉಂಟಾದ ಭಾರೀ ಪ್ರವಾಹ, ಭೂಕುಸಿತ ಮತ್ತು ನದಿ ನೀರಿನ ಹರಿವಿನಿಂದಾಗಿ ಅನೇಕ ಶವಗಳು ಕೊಚ್ಚಿಕೊಂಡು ಹೋಗಿರಬಹುದು ಅಂತೇಳಿ ತಜ್ಞರು ಮತ್ತು ಸ್ಥಳೀಯರು ಅಭಿಪ್ರಾಯಪಟ್ಟಿದ್ದಾರೆ. ದೂರುದಾರ ಗುರುತಿಸಿದ ಹಲವು ಸ್ಥಳಗಳಲ್ಲಿ ಸ್ನಾನಘಟ್ಟಗಳು, ಶೌಚಾಲಯಗಳು ಮತ್ತು ಇತರೆ ನಿರ್ಮಾಣ ಕಾರ್ಯಗಳು ನಡೆದಿರೋದ್ರಿಂದಲೂ ಯಾವುದೇ ಕುರುಹು ಪತ್ತೆಯಾಗಿರಲಿಲ್ಲ. ಈ ಪ್ರದೇಶವು ದಟ್ಟವಾದ ಅರಣ್ಯ ಪ್ರದೇಶವಾಗಿರೋದ್ರಿಂದ ಇಂಚಿಂಚು ಶೋಧ ಮಾಡೋದು ಅತ್ಯಂತ ಕಷ್ಟದ ಕೆಲಸವಾಗಿದೆ ಮತ್ತು ಇದಕ್ಕೆ ಹೆಚ್ಚಿನ ಸಮಯ ಹಾಗೂ ವಿಶೇಷ ಅನುಮತಿಗಳ ಅಗತ್ಯವಿದೆ. ಇದೇ ಕಾರಣಕ್ಕೆ ಇವತ್ತು ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿಯಾದ್ರ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಇನ್ನ ಏಳು ಮತ್ತು ಎಂಟನೇ ಗುರುತು ಮಾಡಿದ ಸ್ಥಳಗಳು ನೇತ್ರಾವತಿ ನದಿಗೆ ಕಟ್ಟಿರೋ ಬ್ರಿಡ್ಜ್ ಪಕ್ಕದಲ್ಲೇ ಇವೆ, ಅಂದ್ರೆ ರಸ್ತೆ ಬದಿಯಲ್ಲೇ ಇವೆ. ಆದ್ರೆ ಕಾಡಿನ ಪ್ರದೇಶವಾಗಿರೋದ್ರಿಂದ ಇಲ್ಲಿ ಬರಿಗೈಗಳಿಂದ ಸಮಾಧಿಗಳನ್ನ ಅಗೆಯೋದು ಸಾಧ್ಯವಾಗುತ್ತಿಲ್ಲ. ಇನ್ನ ಹಿಟಾಚಿಗಳನ್ನ ಬಳಸಿದ್ರೆ ಅಸ್ಥಿ ಪಂಜರಗಳು ಪುಡಿ ಪುಡಿಯಾಗೋ ಸಾಧ್ಯತೆ ಇರುತ್ತೆ. ವಿಧಿ ವಿಜ್ಞಾನ ಪ್ರಯೋಗಾಲಯಕ್ಕೆ ನಿಖರ ಮಾಹಿತಿ ಸಿಗೋದು ಅನುಮಾನ. ಇದೇ ಕಾರಣಕ್ಕೆ ಮ್ಯಾನ್ಯುಯಲ್ ಆಗಿ ಸಮಾಧಿಗಳಿಂದ ಅಸ್ಥಿ ಪಂಜರಗಳನ್ನ ಹೊರತೆಗೆಯಬೇಕಾಗುತ್ತೆ. ಆದ್ರೆ ಇಲ್ಲಿ ಹಿತಾಚಿಗಳನ್ನ ಬಳಸೋದು ಅನಿವಾರ್ಯತೆ ಆಗಿದೆ. ಹೀಗಾಗಿ ದೊಡ್ಡ ಹಿತಾಚಿಗಳನ್ನ ಬಳಸದೆ ಸಣ್ಣ ಹಿತಾಚಿಗಳನ್ನ ಬಳಸಿ ಕಾರ್ಯಾಚರಣೆ ನಡೆಸಲಾಗ್ತಿದೆ. ನಿರೀಕ್ಷೆ ಹುಟ್ಟಿಸಿದ ಹದಿಮೂರನೇ ಪಾಯಿಂಟ್. ಇನ್ನ ಪ್ರಕರಣದಲ್ಲಿ ಅತಿ ಹೆಚ್ಚು ಕುತೂಹಲ ಕೆರಳಿಸುತ್ತಿರುವುದು ನೇತ್ರಾವತಿ ಸ್ನಾನಘಟ್ಟದ ಎಡಭಾಗದಲ್ಲಿರೋ ಹದಿಮೂರನೇ ಪಾಯಿಂಟ್. ಇಲ್ಲಿ ಹತ್ತಕ್ಕೂ ಹೆಚ್ಚು ಶವಗಳನ್ನ ಹೂಳಲಾಗಿದೆ ಅಂತ ದೂರುದಾರ ಹೇಳಿದ್ದಾನೆ. ಶವಗಳನ್ನ ಹೂತಿರೋ ಜಾಗದಲ್ಲಿ ಮೊದಲು ಐದರಿಂದ ಆರು ಅಡಿ ಗುಂಡಿ ಇತ್ತಂತೆ. ಈಗ ಆ ಜಾಗವನ್ನ ಮಣ್ಣು ಹಾಕಿ ಸಮತಟ್ಟುಗೊಳಿಸಲಾಗಿದ್ದು ವಿದ್ಯುತ್ ಕಂಬಗಳನ್ನ ಹಾಕಲಾಗಿದೆ. ಸ್ಥಳೀಯರ ಪ್ರಕಾರ ಈ ಸ್ಥಳದಲ್ಲಿ ಐದರಿಂದ ಆರು ಅಡಿಗಳಲ್ಲಿ ಶವಗಳು ಸಿಗೋದು ಕಷ್ಟ. ಹೀಗಾಗಿ ಹತ್ತರಿಂದ ಹದಿನೈದು ಅಡಿ ಆಳದವರೆಗೆ ಅಗೆಯೋದು ಅವಶ್ಯಕತೆ ಇದೆ ಅಂತ ವಾದಿಸುತ್ತಿದ್ದಾರೆ. ಈ ಪಾಯಿಂಟ್ಗಳ ಪ್ರದೇಶವು ಭೂಕುಸಿತ ಮತ್ತು ನೆರೆ ಸಂಭವಿಸಿರುವುದು ಕಡಿಮೆ ಇರೋದ್ರಿಂದ ಇಲ್ಲಿ ಶವಗಳು ಸಿಗೋ ಸಾಧ್ಯತೆಗಳು ಹೆಚ್ಚಿವೆ ಅಂತೇಳಿ ಸ್ಥಳೀಯರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನ ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ನೇತ್ರಾವತಿ ಸೇತುವೆಯ ಮುಖ್ಯ ರಸ್ತೆಯಿಂದ ಸುಮಾರು ಮುನ್ನೂರು ಮೀಟರ್ ಒಳಗೆ ಇರೋ ಆರನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯಾಚರಣೆ ತೀವ್ರಗೊಂಡಿತ್ತು. ಈ ಪ್ರದೇಶದಲ್ಲಿ ಭೂಕುಸಿತ ಮತ್ತು ಪ್ರವಾಹದ ಸಾಧ್ಯತೆ ಕಡಿಮೆ ಇರೋದ್ರಿಂದ ತನಿಖಾ ತಂಡವು ಇಲ್ಲಿಗೆ ಹೆಚ್ಚಿನ ಗಮನ ನೀಡಿತ್ತು. ನಿನ್ನೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕಾರ್ಯಾಚರಣೆ ಆರಂಭವಾಗಿದ್ದು ಮಧ್ಯಾಹ್ನದ ಹೊತ್ತಿಗೆ ಮಾನವ ಅವಶೇಷಗಳು ಪತ್ತೆಯಾಗಿದ್ವು. ಈ ಮಹತ್ವದ ಬೆಳವಣಿಗೆಯಿಂದ ಎಸ್ಐಟಿ ತಂಡ ತಕ್ಷಣವೇ ಪೂರ್ಣ ಎಚ್ಚರಿಕೆ ವಹಿಸಿತ್ತು. ಎಫ್ಎಸ್ಎಲ್ ತಜ್ಞರೊಂದಿಗೆ ಉಪವಿಭಾಗಾಧಿಕಾರಿ ಮತ್ತು ಕಂದಾಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಸ್ಥಳದಲ್ಲಿಯೇ ಉಪಸ್ಥಿತರಿದ್ದರು. ಭಾರಿ ಮಳೆಯ ನಡುವೆಯೂ ಕಾರ್ಯಾಚರಣೆ ಸಂಜೆ ಏಳು ಮೂವತ್ತರವರೆಗೆ ಮುಂದುವರೆದಿತ್ತು. ಸಿಕ್ಕ ಅವಶೇಷಗಳನ್ನು ಅತಿ ಸೂಕ್ಷ್ಮವಾಗಿ ಸಂಗ್ರಹಿಸಿ ಪ್ರತ್ಯೇಕ ಪ್ಲಾಸ್ಟಿಕ್ ಕಂಟೈನರ್ಗಳಲ್ಲಿ ಹಾಕಿ ಸೀಲ್ ಮಾಡಲಾಗಿದೆ. ಉಪವಿಭಾಗಾಧಿಕಾರಿ ಮತ್ತು ಎಸ್ಐಟಿ ತಂಡದವರು ಈ ಕಾರ್ಯವನ್ನ ಜಂಟಿಯಾಗಿ ನಿರ್ವಹಿಸಿದ್ದಾರೆ. ಈ ಅವಶೇಷಗಳನ್ನ ಈಗ ಪ್ರಯೋಗಾಲಯಕ್ಕೆ ಕಳಿಸಿದ್ದು ಡಿಎನ್ಎ ಪರೀಕ್ಷೆ ಮತ್ತು ಇತರೆ ವಿಧಿ ವಿಜ್ಞಾನ ಪರೀಕ್ಷೆಗಳ ಮೂಲಕ ಮಹತ್ವದ ಮಾಹಿತಿಗಳು ಹೊರಬೀಳೋ ಸಾಧ್ಯತೆ ಇದೆ. ಸದ್ಯಕ್ಕೆ ಸಿಕ್ಕ ಅವಶೇಷಗಳು ಮಹಿಳೆಯದ್ದೋ ಅಥವಾ ಪುರುಷರದ್ದೋ ಎಂಬ ಮಾಹಿತಿ ಲಭ್ಯವಾಗಿಲ್ಲ.
ಸ್ಥಳೀಯ ಕಾರ್ಮಿಕರನ್ನ ಹೊರಗಿಟ್ಟು ಕಾರ್ಯಾಚರಣೆ. ಶೋಧ ಕಾರ್ಯಾಚರಣೆಯ ಮತ್ತೊಂದು ಗಮನಾರ್ಹ ಅಂಶವೆಂದರೆ ಸ್ಥಳೀಯ ಕಾರ್ಮಿಕರ ಬದಲಿಗೆ ವಲಸೆ ಕಾರ್ಮಿಕರನ್ನ ಬಳಸಿಕೊಳ್ಳಲಾಗಿದೆ. ಈ ನಿರ್ಧಾರದ ಹಿಂದೆ ಹಲವು ಕಾರಣಗಳಿರಬಹುದು ಅಂತ ಅಂದಾಜಿಸಲಾಗಿದೆ. ಇಡೀ ಪ್ರಕರಣವು ಅರಣ್ಯ ವ್ಯಾಪ್ತಿಗೆ ಒಳಪಟ್ಟಿರೋದ್ರಿಂದ ಇಂಚಿಂಚು ಶೋಧ ಮಾಡೋದು ಕಷ್ಟಕರ. ಆದ್ರೂ ಶೋಧ ಕಾರ್ಯಕ್ಕೆ ಲೀಡ್ ಸಿಕ್ಕಿರೋದು ತನಿಖೆಗೆ ಹೊಸ ಆಯಾಮ ನೀಡಿದೆ. ಈ ಪ್ರಕರಣವು ಧರ್ಮಸ್ಥಳದಂತಹ ಪುಣ್ಯಕ್ಷೇತ್ರದಲ್ಲಿ ನಡೆದಿರೋದ್ರಿಂದ ಎಲ್ಲೆಡೆ ತೀವ್ರ ಕುತೂಹಲ ಮೂಡಿಸಿದೆ. ಮುಂದಿನ ದಿನಗಳಲ್ಲಿ ಪ್ರಯೋಗಾಲಯದ ವರದಿಗಳು ಬಂದ ನಂತರವೇ ಈ ಅವಶೇಷಗಳ ಮೂಲ, ಹಿನ್ನೆಲೆ ಮತ್ತು ಹೂಳಿದ ಉದ್ದೇಶದ ಬಗ್ಗೆ ಇನ್ನಷ್ಟು ಸ್ಪಷ್ಟತೆ ಸಿಗೋ ಸಾಧ್ಯತೆ ಇದೆ. ನ್ಯಾಯ ಸಿಗಬೇಕು ಅಂತ ಸ್ಥಳೀಯರು ಒತ್ತಾಯಿಸುತ್ತಿದ್ದು, ಈ ಪ್ರಕರಣದ ಅಂತ್ಯ ಏನಾಗಲಿದೆ ಅಂತೇಳಿ ಎಲ್ಲರೂ ಕುತೂಹಲದ ಕಣ್ಣುಗಳಿಂದ ಕಾದು ನೋಡ್ತಿದ್ದಾರೆ. ಇದೆಲ್ಲದರ ಮಧ್ಯೆ ಮುಂದಿನ ತನಿಖೆಗೆ ಯಾವುದೇ ಅಡ್ಡಿಯಾಗಬಾರದು ಹಾಗೂ ಮಳೆಯಿಂದಾಗಿ ಅವಶೇಷಗಳಿಗೆ ಹಾನಿಯಾಗದಂತೆ ತಡೆಯಲು ಈ ಸ್ಥಳದ ಸುತ್ತಮುತ್ತ ತಾತ್ಕಾಲಿಕ ತಗಡಿನ ಶೆಡ್ ನಿರ್ಮಿಸಿ ರಕ್ಷಣೆ ಒದಗಿಸಲಾಗಿದೆ. ಜೊತೆಗೆ ಈ ಸ್ಥಳಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿ ಯಾವುದೇ ಅನಗತ್ಯ ಚಟುವಟಿಕೆಗಳು ನಡೆಯದಂತೆ ತಡೆಯಲು ಬಿಗಿ ಪೊಲೀಸ್ ಭದ್ರತೆ ಏರ್ಪಡಿಸಲಾಗಿದೆ. ಈ ಕ್ರಮಗಳು ತನಿಖೆಯ ಮಹತ್ವವನ್ನು ಸೂಚಿಸುತ್ತಿವೆ ಮತ್ತು ಭವಿಷ್ಯದಲ್ಲಿ ಲಭ್ಯವಾಗುವ ಸಾಕ್ಷ್ಯಗಳನ್ನು ಸುರಕ್ಷಿತವಾಗಿಡಲು ಸಹಕಾರಿಯಾಗಿದೆ. ಏಳನೇ ಸ್ಥಳದ ಬಗ್ಗೆ ಕುತೂಹಲ. ಈ ನಡುವೆ ಎಸ್ಐಟಿ ಅಧಿಕಾರಿಗಳು ಶುಕ್ರವಾರ ಏಳನೇ ಸ್ಥಳದ ಪರಿಶೀಲನೆ ನಡೆಸಲಿದ್ದಾರೆ. ಆರನೇ ಗುಂಡಿಯ ಪಕ್ಕದಲ್ಲೇ ಏಳನೇ ಸ್ಥಳವಿದೆ. ಆದ್ರೆ ಇಲ್ಲಿ ಏನಾದ್ರೂ ಸಿಗಲಿದೆಯಾ ಎಂಬ ಕುತೂಹಲ ತೀವ್ರಗೊಂಡಿದೆ. ಆರನೇ ಗುಂಡಿಯಲ್ಲಿ ಮೃತದೇಹದ ಅವಶೇಷಗಳು ಸಿಕ್ಕ ಹಿನ್ನೆಲೆಯಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಇದರ ಬೆನ್ನಲ್ಲೇ ಮೊಹಂತಿ ಅವರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿರೋದು ಇದೀಗ ತೀವ್ರ ಕುತೂಹಲ ಕೆರಳಿಸುತ್ತಿದೆ. ಇನ್ನ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ಕೇಂದ್ರ ಸೇವೆಗೆ ತೆರಳಲಿದ್ದಾರೆ ಎಂಬ ಚರ್ಚೆಗಳು ನಡೆದಿದ್ವು. ಕೇಂದ್ರ ಸೇವೆಗೆ ತೆರಳುವ ಪಟ್ಟಿಯಲ್ಲಿ ಅವರ ಹೆಸರನ್ನ ಉಲ್ಲೇಖ ಮಾಡಲಾಗಿತ್ತು. ಈ ಬಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ನೀಡಿದ್ರು. ಒಂದು ವೇಳೆ ಮೊಹಂತಿ ಕೇಂದ್ರ ಸೇವೆಗೆ ಹೋಗೋದಾದ್ರೆ ಅವರ ಸ್ಥಾನಕ್ಕೆ ಬೇರೆ ಅಧಿಕಾರಿಯನ್ನ ನಿಯೋಜನೆ ಮಾಡಲಾಗುವುದು ಅಂತ ಹೇಳಿದ್ರು. ಇದೇ ಮಾತನ್ನ ಸಿಎಂ siddaramaiah ಕೂಡ ಪುನರುಚ್ಚರಿಸಿದ್ರು. ಹೀಗಾಗಿ ಎಸ್ಐಟಿ ಮುಖ್ಯಸ್ಥರ ಬದಲಾವಣೆ ವಿಚಾರ ಕೂಡ ಜನರಲ್ಲಿ ಹತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅದೇನೇ ಇರ್ಲಿ, Dharmasthala ದಲ್ಲಿ ನೆಲೆಸಿರೋದು ಶ್ರೀ ಮಂಜುನಾಥ. ಈತ ಧರ್ಮಕ್ಕೆ ಹೆಸರುವಾಸಿ. ಇಲ್ಲಿ ಅಧರ್ಮಕ್ಕೆ ನೆಲೆಯಿಲ್ಲ. ಹಾಗೇನೆ ಸತ್ಯಕ್ಕೆ ಸಾವಿಲ್ಲ. ಸತ್ಯವನ್ನ ಮುಚ್ಚಿಡೋದಕ್ಕಾಗ್ಲಿ ಹೂತಿಡೋದಕ್ಕಾಗ್ಲಿ ಸಾಧ್ಯವೇ ಇಲ್ಲ ಅನ್ನೋದು ಈ ಪ್ರಕರಣದಿಂದ ಗೊತ್ತಾಗ್ತಿದೆ. ನಿಮ್ಗೆ ಗೊತ್ತಿರ್ಲಿ, ಇಲ್ಲಿ ನಿಗೂಢವಾಗಿ ಕೊಲೆಯಾಗಿ ಸಮಾಧಿಯಲ್ಲಿ ಮಲಗಿರೋ ಶವಗಳು ಅದೆಷ್ಟು ನೋವನ್ನ, ಅದೆಷ್ಟು ಚಿತ್ರಹಿಂಸೆಯನ್ನ ಅನುಭವಿಸಿದ್ವೋ ಏನೋ. ಅಪ್ರಾಪ್ತ ವಿದ್ಯಾರ್ಥಿನಿಯರು, ಹೆಣ್ಣು ಮಕ್ಕಳು, ವೃದ್ಧರು, ಯುವಕರು, ಹೀಗೆ ಅದೆಷ್ಟೋ ಮಂದಿ ಇಲ್ಲಿ ಶವವಾಗಿ ಸಮಾಧಿಯಾಗಿದ್ದಾರೆ. ದೂರುದಾರ ತಾನೊಬ್ಬನೇ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳ್ಕೊಂಡಿದ್ದಾನೆ. ಆದ್ರೆ ಈತ ಬಿಟ್ಟು ಇನ್ನು ಬೇರೆ ಯಾರ್ಯಾರು ಎಷ್ಟು ಶವಗಳನ್ನ ಧರ್ಮಸ್ಥಳ ಗ್ರಾಮದಲ್ಲಿ ಹೂತಿಟ್ಟಿದ್ದಾರೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಒಂದೆರಡು ಕಳೇಬರ ಸಿಕ್ಕಿದ್ರು ಅದನ್ನ ಆಧಾರವಾಗಿಟ್ಕೊಂಡು ಎಸ್ಐಟಿ ತಂಡ ತನಿಖೆ ಕೈಗೆತ್ತಿಕೊಳ್ಳಲಿದೆ. ಒಂದೊಮ್ಮೆ ಪಾಯಿಂಟ್ ನಂಬರ್ ಒಂಬತ್ತರಿಂದ ಪಾಯಿಂಟ್ ನಂಬರ್ ಹದಿಮೂರರವರೆಗೂ ರಾಶಿ ರಾಶಿ ಅಸ್ಥಿಪಂಜರಗಳೇ ಪತ್ತೆಯಾದ್ರೆ ಈ ಪ್ರಕರಣ ರೋಚಕ ಘಟ್ಟಕ್ಕೆ ಹೋಗೋದಂತೂ ಖಚಿತ. ಆರೋಪಿಗಳು ಎಷ್ಟೇ ಪ್ರಭಾವಿಗಳಾಗಿದ್ರೂ ಜನತಾ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗೋದು ಕೂಡ ಪಕ್ಕಾ.
ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.